Hello, hi, good morning everyone. ಏನಂದರೆ ಇವತ್ತು ಲೀವ್ಗೆ ಹೊರಟಿದ್ದೀನಿ, ಶೈಲಿಗೆ ಸರ್ಪ್ರೈಸ್ ಕೊಡಬೇಕು. ಹಾಗೆ ಕೂಡ ಅವಳು ಕೂಡ ಏನು ಮಾಡ್ತಾಳೆ ಎಂತ ಗೊತ್ತಿಲ್ಲ. ಬಟ್ ಈ ಒಂದು ವ್ಲಾಗ್ನ ಮಿಸ್ ಮಾಡ್ದೇ ನೋಡಿ, ಯಾಕಂದರೆ ಆರ್ಮಿಯಿಂದ ಜೋರ ಲೀವ್ಗೆ ಹೋಗ್ಬೇಕಾದ್ರೆ ಅವ್ರ ಖುಷಿನೇ ಬೇರೆ ಇರುತ್ತೆ. ಸೊ ಹಾಗೆ ಕೂಡ ಒಂದು ಸರ್ಪ್ರೈಸ್ ಕೊಟ್ಟರು ಹೇಗಿರುತ್ತೆ ಅಂತ ನಮ್ಮ ಶೈಲಿಗೆ. ಆ್ಯಕ್ಚುಲಿ ಟೂ ತ್ರೀ ಟೈಮ್ ಕೂಡ ಸರ್ಪ್ರೈಸ್ ಕೊಟ್ಟಿದ್ದೀನಿ. ಈ ಒಂದು ವ್ಲಾಗ್ನ ಮಿಸ್ ಮಾಡ್ದೇ ನೋಡಿ ಹೇಗಿರುತ್ತೆ ಅಂತ ಸರ್ಪ್ರೈಸ್ ಅಂತ. ಓಯ್ ಐರಾವತ, ಈ ಕರುನಾಡ ಮಗನಾಗಿ ಈ ಒಂದು ಕನ್ನಡ ಮಡಿಲಲ್ಲಿ ಏನೋ ಹುಟ್ಟಿರೋದೇ ಒಂಥರ ಪುಣ್ಯ ಅಂತ ಹೇಳ್ಬೇಕಂದ್ರೆ ಅಲ್ಲ. ಈ ಒಂದು ತಾಯಿ ಋಣನ ಯಾವತ್ತೂ ಕೂಡ ನಾನು ತೀರ್ಸಕ್ಕಾಗಲ್ಲ. ಸೊ ಆದರೂ ಕೂಡ ಸೊ ಪ್ರತಿಯೊಂದನ್ನು ಕೂಡ ಟ್ರೈ ಮಾಡ್ತೀನಿ. ಯಾಕಂದರೆ ಈ ಜನಗಳಿಗೋಸ್ಕರ, ಈ ನಾಡಿಗೋಸ್ಕರ, ಈ ದೇಶಕ್ಕೋಸ್ಕರ ಈ ಒಂದು ಸೇನೆನ ಆರ್ಮಿ ಜಾಯ್ನ್ ಆಗಿ ಏನೋ ಒಂಥರ ಖುಷಿ ಅಂತಾನೆ, ಹೆಮ್ಮೆ ಅಂತಲೇ ಹೇಳ್ಬೋದು. I am proud of you. ಏನೋ ಒಂಥರ ನೋಡ್ತಿದ್ರೆ ಈ ಭೂತಾಯಿ ಹಸಿರು ಸೀರೆ ಮಡಿದು ಹೊನ್ನ ಹಸಿರಲ್ಲಿ ಎದ್ದು ನಿಂತಿದ್ದಾಳೆ. ಏನೋ ಒಂಥರ ಚಂದ ಅಲ್ಲ, ಸೊ ಸೊ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಈ ಟೈಮಲ್ಲಂತೂ ಮಳೆ ಶುರುವಾಗಿದೆ. ಏನೋ ಒಂಥರ ಚಂದ ಈ ಆಕಾಶದ ನೋಡೋಕೆ ಅದ್ಭುತ ಅಂತ ಹೇಳ್ಬೋದು. ನಲ್ಲಿ ರೀಚ್ ಆಯಿತು ನಾವು ಮೈಸೂರಿಗೆ. ನೋಡಿ, ನಮ್ಮ ಮೈಸೂರಿನ ಕಲೆ ವಿನಿಮಯ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಅದ್ಧೂರಿಯಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸಾಂಸ್ಕೃತಿಕ ನಗರಿ ಅಂದರೆ ಮೈಸೂರು ಅಂದ್ರೇ ಹೀಗೆ ಅಲ್ವಾ? ಶೈಲುಗೆ ಹೇಳಿದೆ ಕಣ್ರಿ, ಟೂ ಮಂತ್ ಆದಮೇಲೆ ಬರ್ತೀನಿ ಅಂತ, ಅಂದರೆ ಡೆಲಿವರಿ ಟೈಮ್ ಬರ್ತೀನಿ ಅಂತ. ಬಟ್ ಮುಂಚಿತವಾಗಿ ಬಂದಿದ್ದೀನಿ. ಬಟ್ ಶೈಲಿಗೆ ತುಂಬ ಆಶ್ಚರ್ಯ ಅಂತ ಹೇಳ್ಬೋದು. ಟೂ ಮಂತ್ ಆಯ್ತು ನಾನು ಹೋಗಿ ಅಷ್ಟೇ. ಸೊ ಖುಷಿ ಆಗ್ತಿದೆ. Nice to come Mysuru. ನಾವು ಮೈಸೂರು ಬಂದರೆ ಏನೋ ಒಂಥರ ಖುಷಿ ಅಲ್ವಾ? ನೋಡೋಣ, ಕಾರ್ ಕೂಡ ಬುಕ್ ಆಗಿದೆ, ಹೋಗೋಣ ಮನೆಗೆ.
ಆನ್ the way ತೋರಿಸ್ತೀನಿ ಬನ್ನಿ. ಈ ಸಲ ಅಂತೂ ಒಂಥರ ಖುಷಿ ಅಂತ ಹೇಳ್ಬೋದು, ಯಾಕಂದರೆ ನಾನು ಟೂ ಮಂತ್ ಆಯಿತು ಲೀವ್ ಹೋಗಿ ಅಷ್ಟೇ. ಬಟ್ ಶೈಲಿಗೆ ಹೇಳಿದ್ದೆ ಡೆಲಿವರಿ ಟೈಮಲ್ಲಿ ಬರ್ತೀನಿ ಅಂತ. ಸೊ ಕಾರು ಕೂಡ ಬುಕ್ ಆಗಿದೆ, ಮತ್ತು ಲಗೇಜ್ ವೆಯ್ಟಿಂಗಲ್ಲಿದೆ. ಕಾರ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ನೋಡೋಣ ಎಷ್ಟೊತ್ತು ಬರ್ತಾರೆ. ಕಾರು ಕೂಡ ಬಂದಾಯಿತು ಕೂಡ, ಹಾಗೆ ಕೂಡ ಈಗ ಟ್ರಾವೆಲ್ ಮಾಡ್ತಿದ್ದೀನಿ. ಕಾರಲ್ಲಿ ಹೋಗ್ತಾ ಹಾಗೆ ಕೂಡ ಸ್ವಲ್ಪ ಶಾರ್ಟ್ಸ್ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಓಕೆ, ಕಮ್ ಕನ್ನಡದ ಮಾತು. ಫೈನಲಿ ಮನೆ ಹತ್ರ ಬಂದಾಯಿತು. ಹೋಗೋಣ ಬನ್ನಿ ಮನೆ ಒಳಗಡೆ. ಏನೋ ಒಂಥರ ಖುಷಿಯಾಗಿ ಸೈಲೆಂಟ್ ಹೋಗೋಣ. ಫೈನಲಿ ರೀಚ್ ಆದೆ ಮನೆ ಹತ್ರ. ನಿಧಾನಕ್ಕೆ ಹೋಗ್ಕೊಂಡು ಬನ್ನಿ. ಮನೆ ಬಾಗಿಲು ಓಪನ್ ಆಗಿದೆ. ಖುಷಿಗಳನ್ನ ಚಾಕ್ಲೇಟ್ ತಗೊಂಡು.
ನೀಲಿ ಬಾಯಿ ಹಸಿರು ಕಾಲಿನ ಏನು ಮಾಡೋದು ಬಿಸಿಲು ಹೋಯ್ತು ಮಾಡ್ಬೇಕು ಅಂತ.
ಲೇಡಿ ಲಿಫ್ಟ್ ಇಲ್ಲದೆ ಚೇರ್ ಮೇಲಿಂದ ಚೇರ್ನ ಚೇರಲ್ಲಿ ಕೂತ್ಕೊಂಡು ಹಿಡ್ಕೊಂಡ್ ಬರ್ತಾರೆ. ಏ
ಹೇಗಿದೆಯಾ ಇಲ್ಲಿ? ಖುಷಿ.
ನಾನು ಚೆನ್ನಾಗಿದ್ದೀನಿ. ಏನು ಹಿಂಗೆ
ಟೂ ಮಂತ್ಸ್ ಬರ್ತೀನಿ ಬಿಟ್ಟಿದ್ದೇನೆ, ಫೋರ್ ಮಂತ್ ಆದ್ಮೇಲೆ ಬಂದಿದ್ದೀನಿ ನೋಡು.
ಫೋರ್ ಮಂತ್ಸ್ ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಟೂ ಮಂತ್ಸ್ಗೆ ಬಂದಿದ್ದೀರ ರಜಾಕ್ಕೆ ಅಂತ.
ಖುಷಿ ಅಲ್ಲ?
ಖುಷಿ ಏನ್ ಪಪ್ಪನ್ ನೋಡಿ ಏನ್ ಅನ್ನಿಸ್ತು?
Wow, nice now. ನೋಡಿ.
ಮಾತೆ ಬರ್ತಾ ಇಲ್ಲ.
ವಾವ್.
ಖುಷ್ ಪಪ್ಪನ್ ನೋಡಿ ಶಾಕ್ ಹೋಗೋದಾ?
ಹ್ಮ್
ಏನ್ ಬಿಜಿ, ನಿಮ್ ಪಪ್ಪ ದಿಢೀರಂತ ಎಂಟ್ರಿ ಕೊಟ್ಬಿಟ್ಟವ್ರೆ.
Take it.
ನಿಮ್ಮ ಪಪ್ಪ ಡೆಲಿವರಿಗೆ ಬರ್ತೀನಿ ಅಂತ ಅಂದ್ಬಿಟ್ಟು
Your favourite. Delivery ಬಂದಾಗ ಚಾಕ್ಲೇಟ್ ಬರ್ತೀನಿ ಅಂತಿದೆಯಲ್ವಾ?
ಅಯ್ಯೋ,
ಬಿಸಿಲು ಬಿಡು ಪಾಪ.
ಅವ್ನು ಶಾಕಲ್ಲಿದ್ದಾನ ಪಾಪ.
ಮಾತಿಲ್ಲ ಕತಿಲ್ಲ. ಖುಷಿ ಯಾಕೆ?
ಖುಷಿ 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 ಖುಷಿ.
ಏನಾಯ್ತು ಮಗನೇ?
ಹಲೋ.
ಅಯ್ಯೋ ಅಯ್ಯೋ, ಏನಾಯ್ತು ಖುಷ್?
ಅವನ್ಗಳು ನಗು ಎಲ್ಲ ಬರ್ತಾ ಇದೆ, ಇನ್ನೇನು ಮಾತಾಡ್ತಾನೆ ಪಾಪ. ಖುಷ್ ಇಲ್ಲಿ ಮುಖ ತೋರ್ಸು.
ಇದೇನ್ ಅನ್ನಿಸ್ತಾ ಇದೆ? ಆ?
ಚೆನ್ನಾಗೈತೆ.
ಚೆನ್ನಾಗೈತೆ. ಶಾಕ್ ಆಗ್ಲಿಲ್ವಾ ಪಪ್ಪ ಬಂದಿದ್ದು ಇವಾಗ?
ಅಯ್ಯೋ, ಅವನಿಗೆ ಯಾಕೋ ಅವ್ರ ಪಪ್ಪ
ಆಗ್ಲಿಲ್ಲ.
ಶಾಕ್ ಅಲ್ಲ.
ಬರ್ತಿದಂಗೆ ಕಿಂಡರ್ ಜಾಯ್ ತಂದು ಕೊಟ್ಬಿಟ್ಟಾರಲ್ಲ.
ವಾವ್, ನಂಗೆ ಖುಷಿ ಆಗುತ್ತೆ ಕಿಂಡರ್ ನಾವು ಅಲ್ಲಮ್ಮ.
ಹ್ಮ್.
ಖುಷ್ ನಿಂಗೆ ಸರ್ಪ್ರೈಸ್ ತಗೊಂಡಿದ್ದೇನೆ.
ನಾನು ನಿನ್ನ ಮಿಸ್ ಮಾಡ್ಕೊಂಡು ನಿನ್ನ ನಾನು ಮಿಸ್ ಮಾಡ್ಕೊಂಡಿದ್ದೀನಿ.
ಅವನೇನೋ ಹೇಳ್ತಿದ್ದಾನೆ, ಮಿಸ್ ಮಾಡ್ಕೊಂಡಿದ್ದಾನ
ಹೌದಾ?
ಅಯ್ಯೋ, ನಾನು ನಿನ್ನ ಮಿಸ್ ಮಾಡ್ಕೊಂಡಿದ್ದೀನಿ ಅಂತಿದ್ದಾನೆ.
ಎಷ್ಟು ಮಿಸ್ ಮಾಡ್ಕೊಂಡವ ನೀನು?
ಬುಜ್ಜಿ. ನಿಮ್ ಪಪ್ಪ ಹೋಗಿನ್ನ ಟೂ ಮಂತ್ಸೇ ಆಗಿಲ್ಲ ಬುಜ್ಜಿ.
ಜಾಸ್ತಿ. ಲವ್ you. ನಾನು ಮಿಸ್ ಮಾಡ್ಕೋತಿದ್ದೆ ಮಗನೇ ಇಬ್ಬರು.
ಹೆಂಗೆ ಹಾಕೋದು?
ನಾನಂತೂ ಮಿಸ್ ಮಾಡ್ಕೊಂಡಿಲ್ಲ.
ಯಾಕೆ?
ಇಲ್ಲ ಇಲ್ವಾ ಮಿನಿ ವರ್ಷನ್ನು?
ಓ,
ಹಾ, ಸೇಮ್ ನೀವ್ ಹೆಂಗ್ ಆಡ್ತೀರ ಹಂಗೆ ಆಡ್ತಾನ ಅವನು.
ಹಾಂ,
ಹೆಂಗೆ ಹಾಕೋದಿದ್ನ?
ಏನು ಕೊಡ್ತೀನಿ ಕೊಡೋದು. ಗುಡ್ ಬಾಯ್. ಹ್ಞೂ, ಏನೋ ಹೈದರಾಬಾದಿಂದ ಸ್ಪೆಷಲ್.
ಹೈದ್ರಾಬಾದಿಂದ ತಂದಿರೋ ಸ್ಲಿಪ್ಪರ್ಸ್ ಸ್ಟೈಲಿಗೋಸ್ಕರ ಇಲ್ಲಿ ಇವನು ಹಾಕೊಂಡು ಓಡಾಡ್ತಾ
ಹ್ಞೂ,
ಎಲ್ಲಿ ಪಾಪು ಅದ್ ನೋಡೋಣ.
ಸಕ. ಅಯ್ಯೋ, ಏನು ಈ ರೇಂಜ್ ಮುತ್ತು ಕೊಡ್ತಾನೆ.
ಖುಷಿ ಖುಷಿ
ಮಿಸ್ ಆಗೋಯ್ತು ಕಣ ವಿಡಿಯೋವಲ್ಲಿ.
ಇನ್ನೊಂದ್ ಟೈಮ್ ಕೊಟ್ಬಿಡು.
ಅಲ್ಲ, ಈ ರೇಂಜ್ ಮುತ್ತು
ಬೇಕು.
ಏನು
ಇರು ಇರು ಇರು,
ಇರೋ ಹುರ್ಕ ಬಿಡ್ಬೇಡ.
ಚುಚ್ಕೊಳ್ತಾ.
ಇನ್ನರ್ ವೇರ್ ಸಹಿತ ಅಲ್ಲಿ ಬಿಚ್ಚಿಸ್ತಿದೀಯ ಆಮೇಲೆ.
ಹ್ಞೂ.
ಮೇಲಕ್ಕೆ ಎತ್ತು ಸ್ವಲ್ಪ.